ಯಲಬುರ್ಗಾ ತಾಲ್ಲೂಕು ಚಿಕ್ಕಮಾಗೇರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಕಲಿಕಾ ಹಬ್ಬ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಶಾಂತಪ್ಪ ಚಂಡರು ಚಾಲನೆ ನೀಡಿ ಮಾತನಾಡಿದರು. ಅವರು ತರಗತಿ ನಾಲ್ಕು ಗೋಡೆಯ ಕೊಠಡಿ ನಡೆಯುವ ಪಾಠ ಮಕ್ಕಳಿಗೆ ಹೆಚ್ಚು ಸಂತೋಷ ನೀಡಲಾಗದು. ತಾವು ಕಲಿತ ಪಾಠವನ್ನು ಮಕ್ಕಳಿಗೆ ವಿಭಿನ್ನವಾದ ಚಟುವಟಿಕೆ ಮೂಲಕ ತೆರೆದಿಟ್ಟರೆ ಮಕ್ಕಳಿಗೆ ಕಲಿಕೆ ಹಬ್ಬವಾಗುತ್ತೆ ಎಂದರು. ಮುಖ್ಯೋಪಾಧ್ಯಾಯ ಮಾತನಾಡಿ, ಕಲಿಕಾ ಹಬ್ಬ ಎಂದರೆ ಮಕ್ಕಳಿಗೆ ಕತೆ ಹೇಳುವುದು, ಆಟ, ರಸಪ್ರಶ್ನೆ, ವಚನ ಸಾಹಿತ್ಯ, ಪ್ರತಿಭಾ ಕಾರಂಜಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುವುದು ಎಂದರು. ವರದಿ ಶರಣಪ್ಪ ಆಡಿನ.
ಎಲ್ಲರಿಗೂ ಮತ್ತು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆ ಸಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ.
ಹಾಗೂ ಗುರುವೃಂದವೇ ಹಾಗೂ ಶಿಕ್ಷಕಿಯರೇ ಹಾಗೂ ವಿದ್ಯಾರ್ಥಿಗಳೇ, ನಾನು ಹೇಳುವ ಕಲಿಕಾ ಹಬ್ಬ ಎಲ್ಲ ಸರ್ಗಳು ಮಾತಾಡಿ ಮುಗಿಸಿದ್ದಾರೆ. ನೀವು ವಿದ್ಯಾರ್ಥಿಗಳು ಗುರುಗಳು ಹೇಳಿದ ಪಾಠವನ್ನು ಸರಿಯಾಗಿ ಪಾಲಿಸಿದರೆ ನೀವೇ ಮುಂದೆ ಬರ್ತೀರಿ. ಹಾಗಾಗಿ ವಿದ್ಯಾರ್ಥಿಗೆ ವಿನಯವೇ ಭೂಷಣ. ಇದನ್ನ ನೀವು ಕಲಿತ್ರಂದ್ರೆ ನಿಮ್ಮ ಜೀವನ ಪಾವನ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿ ಹಿತನುಡಿಗಳನ್ನು ಹೇಳ್ತಕ್ಕಂಥ ನಮ್ಮ ಶಾಲೆಯ ಅಧ್ಯಕ್ಷರಿಗೆ ಶ್ರೀ ಶಾಂತಪ್ಪ ಚಂಡೂರ್ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕೊನೆಯದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಈ ಕಾರ್ಯಕ್ರಮದ ಅಧ್ಯಕ್ಷ.